ದಲಿತ ಸೇನಾ ವತಿಯಿಂದ ಇವತ್ತು ನಾವೇನು ನಮ್ಮ ದಲಿತ ಸೇನಾ ರಾಜ್ಯಾಧ್ಯಕ್ಷರಾಗಿರ್ತಕ್ಕಂಥ ಯಳಸಂಗಿ ಹನುಮಂತರ ಹನುಮಂತ ಸರ್ ಅವ್ರಿಗೆ ಇವತ್ತೇನು ಕೆಲವು ಪಟ್ಟಪದ ಹಿತಾಸಕ್ತಿಗಳು ಅವರ ಒಂದು ನೈಜ ಹೋರಾಟವನ್ನ ಸಹಿಸಲಾರ್ತಕ್ಕಂಥ ಈ ಕೆಲವೊಂದು ಕಿಡಿಗೇಡಿ ರೌಡಿ ಪಡೆ ಕೆಲವೊಂದು ಈ ಏನು ಹೆಣ್ಣು ಮಕ್ಕಳನ್ನ ಅಡ್ಡವಾಗಿ ಇಟ್ಟುಕೊಂಡು ಹನಿ ಟ್ರ್ಯಾಪ್ ಮುಖಾಂತರ ಅವ್ರ ಮೇಲೆ ಅವ್ರು ಮಾಡೋಂಥ ಅಲ್ಕ ಕೆಲಸಗಳಿಗೆ ಹನುಮಂತರ ಹನುಮಂತ ಸರ್ ಅವರು ಹೋರಾಟಗಳನ್ನ ಮಾಡಿದ್ರು. ನಮ್ಮ ಮೇಲೆ ಎಲ್ಲಿ ಬರುತ್ತೆ, ನಾವೆಲ್ಲಿ ಜೈಲ್ ಪಾಲಾಗ್ತೇವಂತ ಒಂದು ದೃಷ್ಟಿ ಇಟ್ಕೊಂಡು ಆ ರೌಡಿ ಪಡೆ ಆ ಹೆಣ್ಣು ಮಕ್ಕಳನ್ನೆಲ್ಲ ಅಡ್ಡ ಇಟ್ಕೊಂಡು ನಮ್ಮ ನೈಜ ಹೋರಾಟಗಾರ ಹನುಮಂತ ಸರ್ ಅವರ ಮೇಲೆ ಸುಳ್ಳು ದೂರು ದಾಖಲೆಗಳನ್ನ ಮಾಡಿ ಅವ್ರನ್ನ ಇವತ್ತು ಜೈಲಿಗೆ ಕಳಿಸುವಂತ ಕೆಲಸಗಳನ್ನ ಮಾಡಿದ್ದಾರೆ. ಖಂಡಿತ ಅವರು ಈ ಒಂದು ಈ ಒಂದು ಹೋರಾಟದಿಂದ ಅವ್ರು ಹೊರಗೆ ಬರ್ತಾರೆ, ಅವರಿಗೆ ನ್ಯಾಯ ಸಿಗ್ತತೆ. ಇಡೀ ಕರ್ನಾಟಕ ರಾಜ್ಯಾದ್ಯಂತ ಒಂದು ದಲಿತ ಸೇನೆ ಸಂಘಟನೆ ಬಹಳ ಸದೃಢವಾಗಿದೆ. ಇವತ್ತು ಒಳ್ಳೆಯವರಿಗೆ ಇಂಥ ಒಂದು ಕಷ್ಟ ಕಾಲಗಳು ಬರೋದು. ಯಾಕಂದ್ರೆ ಯಳಸಂಗಿ ಹನುಮಂತ ಸಾರು ಹನುಮಂತ ಸಾರ್ ಅವರು ಒಬ್ಬ ಒಬ್ಬ ಅದ್ಭುತ ಕ್ರಾಂತಿಕಾರಿ ಹೋರಾಟಗಾರ. ಯಾಕಂದ್ರೆ ಗುಲ್ಬರ್ಗಾ ಭಾಗದಲ್ಲಿ ನಾವು ಅವರ ಹೋರಾಟಗಳನ್ನ ನಾವು ನೋಡ್ತಾ ಬಂದಿದೀವಿ. ಕೆಲವೊಂದು ಸಂದರ್ಭದಲ್ಲಿ ಅವರಿಗೆ ದಲಿತ ದಲಿತರಿಗೆ ಅನ್ಯಾಯ ಆಗಿದ್ರೆ ಒಂದು ಹೆಣನ ಜಿಲ್ಲಾಧಿಕಾರಿ ಕಚೇರಿ ಮುಂದ್ಗಡೆ ಇಟ್ಕೊಂಡು ನ್ಯಾಯ ಕೊಡಿಸಿರ್ತಕ್ಕಂಥ ಒಬ್ಬ ಕ್ರಾಂತಿಕಾರಿ ಹೋರಾಟಗಾರ ಯಳಸಂಗಿ ಹನುಮಂತ ಸರ್ ಅವರು. ಅಂತವರ ಪಡೆ ಕೂಡ ಅದೇ ರೀತಿಯಲ್ಲಿ ಕ್ರಾಂತಿಕಾರಿ ಹೋರಾಟ ಮಾಡ್ತಕ್ಕಂಥ ಒಬ್ಬ ದಲಿತ ಹೋರಾಟಗಾರನ ಮೇಲೆ ಸಾಕಷ್ಟು ದಲಿತರಾಗಿ ಎಲ್ಲ ಸಮುದಾಯದವರಿಗೆ ಧ್ವನಿ ಎತ್ತಿ ನ್ಯಾಯ ಕೊಡಿಸ್ತಕ್ಕಂಥ, ಮತ್ತು ಅವ್ರ ಮೇಲಾಗಿ ಅವರು ವಕೀಲರವರು, ಅವರು ಹೈಕೋರ್ಟ್ ವಕೀಲರು. ಅಂತ ವ್ಯಕ್ತಿ ಅಂತ ಕೆಲಸ ಮಾಡೋದಿಲ್ಲ. ಈ ಸುಳ್ಳು ದಾಖಲೆಗಳನ್ನ ಕ್ರಾಂತಿಕಾರಿ ಹೋರಾಟಗಾರ ಹೋರಾಟಗಾರರ ಮೇಲೆ ದಾಖಲಿಸೋದು ಇಂಥ ದೇಶದ್ರೋಹಿ ಕಿಡಿಗೇಡಿ ರೌಡಿ ಪಡೆಗಳದು ಕಾಯಕ ಆಗಿದೆ. ಹಾಗಾಗಿ ಇವತ್ತು ನಮ್ಮ ಗೃಹ ಮಂತ್ರಿಗಳು, ನಮ್ಮ ಸರ್ಕಾರ ಅದನ್ನ ಪರಾಮರ್ಶಿಸಿ ಅವರಿಗೆ ನ್ಯಾಯಯುತವಾದ ತನಿಖೆ ಮಾಡಿ ತಪ್ಪಿತಸ್ಥರು ಯಾರಿದ್ದಾರೆ ಅವರಿಗೆ ಶಿಕ್ಷೆಯನ್ನು ಕೊಡಬೇಕು. ನಮ್ಮ ಯಳಸಂಗಿ ಹನುಮಂತರ ಸರ್ ಅವರಿಗೆ ಆದಷ್ಟು ಬೇಗ ಅವ್ರಿಗೆ ಅವರಿಗೆ ಬಿಡುಗಡೆ ಆಗ್ಬೇಕಂತ ಹೇಳ್ತಾ ಇವತ್ತು ಬಳ್ಳಾರಿ ಜಿಲ್ಲಾ ಘಟಕ ಒಂದು ಅದ್ಭುತವಾಗಿ ಮತ್ತು ಕ ಒಳ್ಳೆ ಒಂದು ಹೋರಾಟವನ್ನ ಮಾಡುತ್ತಾ ಇವತ್ತು ನಾವೇನು ಮಾನ್ಯ ನಮ್ಮ ಗೃಹ ಮಂತ್ರಿ ಪರಮೇಶ್ವರ್ ಸರ್ ಅವರಿಗೆ ನಮ್ಮ ಬಳ್ಳಾರಿ ಜಿಲ್ಲಾಧಿಕಾರಿ ಅವರ ಕಡೆಯಿಂದ ನಾವು ಮನವಿ ಮಾಡುವಂತ ಕೆಲಸ ಮಾಡ್ತಾ ಇದೀವಿ. ಆದಷ್ಟು ಬೇಗ ನಮ್ಮ ಮನವಿನ ಪುರಸ್ಕಾರ ಮಾಡಿ ಮಾನ್ಯ ಗೃಹ ಮಂತ್ರಿಗಳು ಪರಿಶೀಲನೆ ಮಾಡಿ ನಮ್ಮ ಹನುಮಂತ ಯಳಸಂಗಿ ಸರ್ ಅವರಿಗೆ ನ್ಯಾಯ ಒದಗಿಸ್ಕೊಡ್ಬೇಕು, ನ್ಯಾಯ ಒದಗಿಸ್ಕೊಡ್ಬೇಕು. ಮುಂದ್ ವೇಳೆ ಏನಾದ್ರು ಕೂಡ ನಮ್ಮ ಮನವಿನ ಪುರಸ್ಕಾರ ಮಾಡಿ ನಿರ್ಲಕ್ಷ್ಯ ಮಾಡಿದ್ದೆ ಆದ್ರೆ ಮುಂದಿನ ದಿನಗಳಲ್ಲಿ ಬಳ್ಳಾರಿ ಜಿಲ್ಲಾದ್ಯಂತ ಸಾವಿರಾರು ಸಂಖ್ಯೆಯಲ್ಲಿ ದಲಿತ ಮುಖಂಡರು ಎಲ್ಲ ಯುವಕರು ಸೇರಿ ಒಂದು ದೊಡ್ಡ ಮಟ್ಟದಲ್ಲಿ ಪ್ರತಿಭಟನೆ ಮಾಡ್ತೀವಿ ಅಂತ ಎಚ್ಚರಿಸ್ತಾ ಈ ಮಾತನಾಡ್ತಾ ಇದ್ದೇನೆ. ಜೈ ಹಿಂದ್, ಜೈ ದಲಿತ ಸೇನೆ.